Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ ಇದ್ದೇನೆ. ಬಹುಶಃ ದೃಶ್ಯದಲ್ಲಿ ತಾವು ನೋಡ್ಬೋದು, ಬಹಳಷ್ಟು ಇಲ್ಲಿ ಊರಿನ ಮುಖಂಡರಿದ್ದಾರೆ. ಅದರಲ್ಲಿ ಕೂಡ ಇಲ್ಲಿ ಯಾರು ಕೂಡ ಪ್ಯಾಂಟು ಶರ್ಟು ಶೂಟು ಬೂಟು ಹಾಕೋದವ್ರು ಯಾರು ಅಲ್ಲ. ನಾವು ದೃಶ್ಯದಲ್ಲಿ ನೋಡ್ಬೋದು, ಎಲ್ಲ ರೈತರ ಮಕ್ಕಳೇ. ಈ ಕಡೆ ನೋಡಿ, ಬಹಳಷ್ಟು ಚಿಕ್ಕ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲಿಯೂ ಒಂದು ವಾಕ್ಯ ಹಿರಿಯರು ಹೇಳ್ತಾರೆ, ಇವತ್ತಿಗೂ ತಾವು ಕೇಳಿರ್ಬೋದು, ಹಳ್ಳಿ ಭಾಳ ಚಂದ, ಸಿಟಿ ನೋಡೋಕೆ ಚಂದ ಅಂತ. ಬಹುಶಃ ಈ ವಿಷಯ ಯಾಕೆ ಅಂತಂದರೆ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಜಾಯ್ನ್ ಆಗಿರೋದು. ಇವತ್ತು ಯಾವುದೋ ಒಂದು ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಅಥವಾ ದೇವಸ್ಥಾನ ಒಂದು ಕಟ್ಟೋದ್ ಬಗ್ಗೆ ಅಥವಾ ಯಾವುದೋ ಒಂದು ದೇವಸ್ಥಾನದ ಒಂದು ಲೈಟ್ ಹಾಕಿದ್ರು ಸಹಿತ, ಏ ರಾಜಕೀಯ ವ್ಯಕ್ತಿಗಳು ಇವತ್ತು ದೇಣಿಗೆ ಕೊಡ್ತಾರಪ್ಪ ಅಂತ ಬುಕ್ ಹಿಡ್ಕೊಂಡು ಅಲ್ಲಲ್ಲಿ ದೇಣಿಗೆ ತಗೊಂಡು ಇವತ್ತು ನಾವು ದೇವಸ್ಥಾನ ಉದ್ಧಾರ ಮಾಡಿದ್ವಿ ಅಂತ ಭಾಳಷ್ಟು ಜನರು ಹೇಳ್ತಾರೆ. ಅಂತ ಕಾರ್ಯಕ್ರಮ ಕೂಡ ನಾನು ಭಾಳಷ್ಟು ಮಾಡಿದ್ದೇನೆ. ಆದರೆ ಈ ಈ ಒಂದು ವಿಚಾರದಲ್ಲಿ ಇವತ್ತು ಭಾಳಷ್ಟು ಬಡ ಕುಟುಂಬ, ಅದರಲ್ಲಿ ಕೂಡ ಆಟೋ ಓಡಿಸಿ ಜೀವನ ಮಾಡ್ತಕ್ಕಂಥ ಕುಟುಂಬದವರು ಇವತ್ತು ಹೊಲದಲ್ಲಿ, ಊರು ಬಿಟ್ಟು ಆಚೆ ಹೊಲದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ತಾವು ತಾವೇ ಕೈಲಿಂದ ದುಡ್ಡು ಹಾಕ್ಬಿಟ್ಟು ಇವತ್ತು ಅನ್ನದಾನವನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಕೂಡ ಭಾಳಷ್ಟು ಬಡ ಕುಟುಂಬ ಈ ಒಂದು ದೇವಸ್ಥಾನ ಉದ್ಧಾರಕ್ಕೋಸ್ಕರವಾಗಿ ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ನಾನು ಈಗ ಬಂದಿರತಕ್ಕಂಥ ಪ್ಲೇಸು ಬಹುಶಃ ಕುರುಗೋಡು ಭಾಗದ ಬಾದ್ನಟ್ಟಿ ಗ್ರಾಮದ ಹೊರವಲಯದಲ್ಲಿದ್ದೀನಿ. ಇದು ಕುರ್ರಮ್ಮ ದೇವಿ ದೇವಸ್ಥಾನ ಅಂತೆ ಬಹುಶಃ.
ಇಲ್ಲಿ ಕುಕ್ರುಗೋಡು, ಆಮೇಲೆ ಬಾದ್ನಟ್ಟಿ ಎಲ್ಲ ಒಗ್ಗಟ್ಟಾಗಿ ನಾವು ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ.
ಏನು ದೇವಸ್ಥಾನ ಇದು ಹೆಸರು?
ನಮಗೆ ಈ ಒಂದು ದೇವಸ್ಥಾನ ಕುರ್ರಮ್ಮ ದೇವಸ್ಥಾನ ಅಂತೇಳಿ ನಾವು ಏನು ಈ ದೇವಿನೇನು ನಾವು ಬೇಡ್ಕೊಂಡಿವೋ ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ. ನಾವು ಯಾವುದೇ ಒಂದು ಬೆಳೆ ಬೆಳಕೆ ಬೆಳೆ ಬೆಳಿಬೇಕಂದ್ರೂ, ನಾವು ದಿನನಿತ್ಯ ಎದ್ದು ಆಟೋ ಓಡಿಸ್ಬೇಕಂದ್ರೂ ನಮಗೇನು ರೋಗ ರುಜಿನ ಬರ್ದಂಗೆ ಒಳ್ಳೆ ರೀತಿಲಿಂದ ನಮ್ಮನ್ನೆಲ್ಲರನ್ನೂ ಕೈ ಹಿಡ್ದಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ನಾವು ಪ್ರತಿ ವರ್ಷ ವರ್ಷಕ್ಕೊಂದ್ಸರಿ ಎಲ್ಲ ಆಟೋ ಚಾಲಕರು ಮತ್ತು ಮಾಲೀಕರು, ಆಮೇಲೆ ಊರಿನ ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವು ಈ ಥರ ಮಾಡಬೇಕು, ಈ ಥರ ನಾವು ಅಮ್ಮನ ಪೂಜೆ ಮಾಡ್ಕೊಂಡು ಪ್ರತಿ ವರ್ಷವೂ ನಾವು ವಿಜೃಂಭಣೆಯಿಂದ ಪೂಜೆ ಮಾಡ್ತೀವಿ.
ಏನೇನು ಕಾರ್ಯಕ್ರಮ ಇವತ್ತಿನ ದಿನದಲ್ಲಿ ಇದೆ ಬೆಳಿಗ್ಗೆ ಅದು?
ನಾವು ಪ್ರತಿ ವರ್ಷ ಎಲ್ಲ ಆಟೋ ಚಾಲಕರೆಲ್ಲ ಸೇರಿ ಒಂದ್ಸರಿ ಸೇರಿ ಈ ಥರ ಮಾಡಬೇಕು. ನಾವು ಏನಾದರೂ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ಬೇಕಂದ್ರೆ ಈ ವರ್ಷ ಏನಾದರೂ ಒಂದು ಕಾರ್ಯಕ್ರಮಕ್ಕೆ ಅಂತೀವಿ. ವರ್ಷ ಒಂದು ವರ್ಷ ಸೀಟ್ ಹಾಕಿದ್ವಿ ಮೇಲೆ, ಒಂದು ವರ್ಷ ಕೆಳಗೆ ನೆಲಕ್ಕೆಲ್ಲ ಇದಾಕಿದ್ದೀವಿ, ಕರೆಬಂಡೆ ಹಾಕಿದ್ವಿ, ಒಂದು ವರ್ಷ ಪಾದಗಟ್ಟೆ ಮಾಡೀವಿ, ಇನ್ನು ಒಂದು ವರ್ಷ ಇವ್ರು ನಮ್ಮ ಬಾದನಹಟ್ಟಿ ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು ಲೈಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಒಂದು ವರ್ಷ ಲೈಟಿಂಗ್ ಮಾಡಿ.
ಇನ್ನೊಂದು ಮೇಲತ್ತು ಈ ಈ ದೇವಸ್ಥಾನಕ್ಕೆ ಒಂದು ರಸ್ತೆ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದಾರೆ, ಸಹ ಸಾಥ್ ಕೊಡ್ತಾ ಇದ್ದಾರೆ, ಗ್ರಾಮ ಪಂಚಾಯತರು ಸಾಥ್ ಕೊಡ್ತಾ ಇದ್ದಾರೆ, ಊರಿನ ಹಿರಿಯರು ಸಾಥ್ ಕೊಡ್ತಾ ಇದ್ದಾರೆ. ಬಟ್ ಆ ಆ ಕೆಲಸ ಭಾಳ ನಮಗೆ ಮಾಡ್ಬೇಕು ಮಾಡ್ಬೇಕಂತ ಹುಮ್ಮಸ್ಸಿದೆ. ಇವಾಗ ನಮ್ದು ಇರೋದು ಅದೇ, ಈ ಈ ದೇವಸ್ಥಾನಕ್ಕೆ ಒಂದು ರಸ್ತೆ ಬೇಕಂತೇಳಿ. ಈಗೇನು ಎಲ್ಲ ಬೆಳೆ ತಗೊಂಡಿದ್ದಾರೆ, ಎಲ್ಲ ಎಲ್ಲ ಖಾಲಿ ಇದೆ ಹೊಲಗಳೆಲ್ಲ, ನಾವು ಹೆಂಗೆ ಬಂದ್ರೂ ನಡೆಯುತ್ತೆ. ಹಂಗಾಗಿ ನಾಳೆ ಅಮಾಸಿಗೂ ಬರ್ತಾರೆ, ಉಣಿಗೂ ಬರ್ತಾರೆ, ಶುಕ್ರವಾರ ಬರ್ತಾರೆ, ಮಂಗಳವಾರ ಬರ್ತಾರೆ. ಯಾರಾದರೂ ಈ ದೇವಸ್ಥಾನ ಸಾಕಷ್ಟು ಭಕ್ತಾದಿಗಳು ಬಂದು ಇಲ್ಲೆಲ್ಲ ಅವರೆಲ್ಲ ಬೇಡಿದ್ದೆಲ್ಲ ಪಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಸತತವಾಗಿ ಹನ್ನೊಂದು ವರ್ಷ ನಾವು ಮಾಡ್ಕೊಂಬಂದಿದ್ವಿ.
ತಾವು
ಯಾಕಂದರೆ ನಾವು ದುಡಿತೀವಿ, ದಿನ ಹತ್ತು ರೂಪಾಯಿ ದುಡಿದ್ರು ಇಪ್ಪತ್ತು ರೂಪಾಯಿ ದುಡಿದ್ರು ಒಂದು ಐದು ರೂಪಾಯಿ ನಾವು ತೆಗೆದಿಡ್ತಾ ಇದ್ವಿ. ಹಂಗಾಗಿ ನಾವೇ ಹಾಕ್ಯಂಡು ಮಾಡ್ಬೇಕು, ಮಾದರಿ ಆಗ್ಬೇಕಂತ ನಮ್ದೊಂದು ಆಸೆ.
ನಮಗೆ ಅತ್ತಾಗ ದ್ಯಾಸ ಇಲ್ಲಪ್ಪ, ರಾಜಕೀಯರ ತಕ ಹೋಗ್ಕೊಂಬುದು ಗೊತ್ತೇ ಇಲ್ಲ ನಮಗೆ. ಅವ್ರ ತಕ ಹೋಗ್ಬೇಕೊಂಬುದು
ಹ್ಮ್ ಅಂದ್ರೆ ನೀವು ಪ್ರಯತ್ನ ಮಾಡಿಲ್ಲ ಇದುವರೆಗೆ ಅಥವಾ ಹೋಗಿ ದೇವಸ್ಥಾನಕ್ಕೆ?
ನಾ ಏ ಪ್ರಯತ್ನ ಅವ್ರ ತಕ್ಕ ಏನು ಮಾಡಕ್ಕೆ ಹೋಗ್ತೀವಿ ನಾವಂದೇ. ಹೊಲ್ಗಳವ್ರು ಹ್ಞೂ ಅಂದ್ಬಿಟ್ರಿಗಿನಾಗೆ ಆ ಪಂಚಾಯತಿಯವ್ರು ಆಗ್ತು ಅಂದ್ರು ದಾರಿ ಮೊನ್ನೆ. ನಾವು ಸ್ವಲ್ಪ ಅಳತೆ ಸರಿಯಾಗಿಲ್ಲಲ್ಲ, ಅದಕ್ಕಲ್ಲೇ ಸ್ವಲ್ಪ ಅಳತೆ ಮಾಡಿದ ಮೇಲೆ ಮಾಡೋಣ ಅಂತ ಸುಮ್ಮನೆ ಇದೀವಿ.
ಈಗ ಈ- ಈಗ ವಾಸ್ತವವಾಗಿ ಏನ್ ತೊಂದರೆ ದೇವಸ್ಥಾನಕ್ಕೆ, ಏನ್ ಆಗ್ಬೇಕಾಗಿದೆ?
ಏನು ತೊಂದ್ರೆ ಇಲ್ಲ, ದಾರಿಯಿಂದ ಆದ್ರೆ ಆಯ್ತು.
ಲೈಟಿಂದ ಒಂದು
ದಾರಿ ಇಲ್ಲ, ಲೈಟ್
ಲೈಟಿಂದ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಕರೆಂಟಿನ
ಹ್ಮ್ ಕುಡಿಯೋ ನೀರಿನ ವ್ಯವಸ್ಥೆ ಹೆಂಗಿದೆ?
ಕರೆಂಟ್ ಇಲ್ಲ, ಕುಡಿಯೋ ನೀರಿಲ್ಲ ಇಲ್ಲಿ.
ನೀರು ಮಳೆ ಇದು.
ನೀರು ಕುಡಿಯೋ ನೀರು ಬಿಳೋಕಿಲ್ಲ ಇಲ್ಲಿ, ಬರೇ ಉಪ್ಪು.
ಹ್ಮ್ ಹಾ, ಮತ್ತೆ ಯಾರನ್ನ ಭಕ್ತರು ಬಂದ್ರೆ ಕುಡಿಯೋ ನೀರಿಗೆ ಸ್ನಾನ ಮಾಡಕ ಏನು ವ್ಯವಸ್ಥೆ ಇಲ್ಲ ಹೋಗಲ್ವಾ?
ಗುಡಿ ಕಟ್ಟೋದಂದೆ. ಏ ಇಲ್ಲಪ್ಪ, ನೀರಿಲ್ಲ, ಇಲ್ಲ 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 ಇಲ್ಲ.
ಅವರು ದೇ ಅವರು ದೇಣಿಗೆ ಕೇಳಿಲ್ಲ.
ಯಾಕಂದ್ರೆ ಇಲ್ಲಿ
ಎಲ್ಲ ನಮ್ಮ ಫ್ರೆಂಡ್ಸ್ ಅಲ್ಲ ಅಂತ ನಾವೇ ಬಂದು ನಮ್ಮ ಕೈಯಾರಷ್ಟು ಕೊಟ್ಟು ಹೋಗ್ತೀವಿ. ಅವ್ರು ಬಾಯಿ ತರದು ಯಾವತ್ತೂ ಕೇಳಿಲ್ಲ. ಹ್ಞೂ
ಹಿಂಗೆ ನೀವೇ ನೀವೇ ಹಾಕೊಂಡು ಇಲ್ಲಿ ದೇವಸ್ಥಾನ.
ಹ್ಞೂ ಕೇಳಿಲ್ಲ, ಬಾಯಿ ತರದು ಕೇಳಿಲ್ಲ, ಯಾವತ್ತೂ ಕೇಳಿಲ್ಲ.
ಏನ್ ಅನ್ಸುತ್ತೆ ಇವತ್ತು ಇಷ್ಟು ಜನ ಇಲ್ಲಿ ಕಲ್ತಿದ್ರೆ ಭಕ್ತಾದಿಗಳು, ಈ ಏನ್ ಪ್ರಾಬ್ಲಮ್ ಇದೆ ಇಲ್ಲಿ ಅನ್ಸ್ತಾ ಇದೆ?
ನಮ್ಮ ಈ ಈ ದೇವಸ್ಥಾನ ಇದೆ ಅಲ್ರಿ, ಕುರ್ರಮ್ಮ ದೇವಸ್ಥಾನ, ಸುತ್ತಮುತ್ತ ಹೊಲ್ದವರು, ಆಟೋ ಚಾಲಕರು ಪೂಜೆ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ದಾರೆ. ಇವರಿಗೆ ದಾರಿ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ, ಆಮೇಲೆ ನೀರಿನ ವ್ಯವಸ್ಥೆ, ಒಂದು ರೂಮಿನ ವ್ಯವಸ್ಥೆ ಇಲ್ಲ. ಅದನ್ನು ಕೇಳ್ತಾ ಕೇಳಬೇಕು, ನಾವು ಕೇಳಿಲ್ಲ. ಗ್ರಾಮ ಪಂಚಾಯತಿ ಆಗಲಿ, ಸರ್ಕಾರಿ ಯಾರೇ ಆಗಲಿ, ಒಂದು ದಾನಿಗಳು, ಶಾಸಕರು ಯಾರ ಹತ್ರ ಏನಾದರೂ ಮನವಿ ಮಾಡಿ ಕೇಳ್ಬೇಕಂತ ಇದ್ದೀವಿ.
ಕೊಡಗೈ ದಾನಿಗಳು.
ನಾವೊಂದು ಟ್ರಸ್ಟ್ ಮಾಡಿ ಕೇಳ್ತೀವಿ ರೀ.
ಆವಾಗ್ಲಿದ್ದ ಈ ಕೊರವಮ್ಮ ಎಂಬ ದೇವಸ್ಥಾನ ಐತಿ ಇಲ್ಲಿ.
ಹಾ
ಆಯಮ್ಮ ದೊಡ್ಡ ಏಳೆರಡು ಸರ್ಪಾಗಿ ಓಡಾಡ್ತಾಳೆ ಇಲ್ಲಿ, ಎಲ್ಲ ಮಕ್ಕಳಿಗೆಲ್ಲ ಕಾಣ್ತಾಳೆ. ಆಯಮ್ಗೆ ಒಂದು ಇನ್ನೂ ಗೋಪುರ ಮ್ಯಾಲೆ ಕಟ್ಟಿಸ್ಬೇಕು. ಏನು ಸರು, ಇವಾಗ ಏನು ಇದ್ದದ್ರಾಗ ಮಾಡ್ತಾ ಇದಾರ. ಅಂತಿಂಥವ್ರನ್ನ ಕೇಳಿ ಏನು ಮಾಡಿಲ್ಲ ಇವರು. ಇವಾಗ ಕೇಳ್ಬೇಕಂಬ ವ್ಯವಸ್ಥೆ ಮಾಡ್ತಾ ಇದಾರೆ. ಇವಾಗ ಒಂದು ಕೊಳ ಆಗ್ಬೇಕು ಸಾರು.
ಹ್ಮ್.
ಬಂದು ಭಕ್ತರಿಗೆ ಮಳೆ ಬಂದ್ರೆ ಕುಂದ್ರಕ್ಕಿಲ್ಲ ಅವ್ರಿಗೆ.
ರೂಮ್ ವ್ಯವಸ್ಥೆ.
ಹಾಂ, ವ್ಯವಸ್ಥೆ ಮಾಡಿ ಕೊಡ್ಬೇಕು. ಇನ್ನು ದೊಡ್ಡ ಎಮ್ ಎಲ್ಗಳಿಗೆ, ಎಂ ಪಿಗಳಿಗೆ ಮತ್ತು ಏನು ಮುಂದಕ್ಕೆ ಹೋಗಿಲ್ಲ, ಇಲ್ಲಿಗೆ ಇದಾರೆ. ಇವಾಗ್ಲಿದ್ದ ಹೋಗ್ಬೇಕು, ಕೇಳ್ಬೇಕು, ಅವ್ರನ್ನ ಮಾಡ್ಬೇಕು ಅಂಬೋದು ನಮ್ಮದು ಅಭಿಪ್ರಾಯ ಐತೆ.
ಎಲ್ಲ ಆಟೋ ಚಾಲಕರು ಈಗ ಇಪ್ಪತ್ತು ಹನ್ನೊಂದು ವರ್ಷದಿಂದ ಇಲ್ಲೆಲ್ಲ ನಾವು ಪಟ್ಟೆ ಕೇಳು ಪೂಜೆ ಪುನಸ್ಕಾರ ಮಾಡ್ಕ್ಯಂತ ಬಂದಿದ್ವಿ. ಆ ಅಮ್ಮದಿಂದ ಆಶೀರ್ವಾದದಿಂದ ಎಲ್ಲ ನಮಗೆ ಸವಲತ್ತು ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ಎಲ್ಲ ನಾವೇ ದಾನಿ, ನಾವೇ ಪಟ್ಟೆ ಇಕ್ಕೊಂಡು ನಾವೇ ಪೂಜೆ ಮಾಡಿ ಎಲ್ಲ ಅಮ್ಮಗೆ ಆಶೀರ್ವಾದ ತಗೊಂಡು ಹೋಗೋಣಂತ ಎಲ್ಲ ಖುಷಿಯಿಂದ ಬಂದಿದ್ವಿ ಆಟೋ ಚಾಲಕರೆಲ್ಲ.